Good morning friends. ನಮ್ಮ ಮನೆ ದಿನನಿತ್ಯ ನಡೆಯೋದು, ಇವರಿಬ್ಬರು ಕೂತಿದಾರಲ್ಲ ಇಲ್ಲಿ ಮರದ ಮೇಲೆ, ಇವರು ಕರೀದೇ ಬರೋ ಅತಿಥಿಗಳು ನಮ್ಮ ಮನೆಗೆ. ರೆಗ್ಯುಲರ್ ಬಂದುಬಿಡ್ತಾರೆ, ಮಳೆ ಬರಲಿ ಏನೇ ಬರಲಿ ಇಲ್ಲಿ ಕೂತ್ಕೊಂಡು ಕೂಗ್ತಾರೆ. ಯಾಕೆ ಅಂದರೆ ಡೈಲಿ ನಾನು ಬೆಳಗ್ಗೆನೇ ಮುದ್ದೆ ಮಾಡ್ತೀನಿ. ಆವಾಗ ಫಸ್ಟು ಮಿಕ್ಸ್ಚರ್ ಹಾಕ್ತಾಯಿದ್ದೆ. ಮಿಕ್ಸ್ಚರು ಅಷ್ಟು ಒಳ್ಳೆಯದಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಮತ್ತೆ ಬಂದು ಕೂಗ್ತಾಯಿದ್ರಾ, ಆವಾಗ ನಾನು ಡೈಲಿ ಮುದ್ದೆ ಮಾಡ್ತೀನಿ. ಸರಿ ಮುದ್ದೆ ತಿನ್ಬೋದೇನೋ ಅಂತ ಮುದ್ದೆ ಇಟ್ಟೆ. ಮುದ್ದೆನೂ ತಿಂತಾರೆ ಫ್ರೆಂಡ್ಸ್ ಇವರಿಬ್ಬರು. ಆಮೇಲೆ ಮತ್ತು ನಾನು ಇದಿರುತ್ತೆ ನೋಡಿ, ಮೊಟ್ಟೆಲಿ ಒಳಗಡೆ ಎಲ್ಲೋ, ಅದನ್ನು ಹಾಕ್ತೀನಿ. ಅಕಸ್ಮಾತ್ ಅದಿಲ್ಲ ಅಂದರೆ ಮುದ್ದೆ ಹಾಕಿದ್ರೆ ತಿನ್ಕೊಂಡು ಹೋಗ್ತಾರೆ. ಮತ್ತು ಇವರಿಬ್ಬರೇ ತಿನ್ನಲ್ಲ ಫ್ರೆಂಡ್ಸ್, ಫ್ರೆಂಡ್ಸ್ನೆಲ್ಲ ಕರೀತಾರೆ. ಈಗ ನೋಡಿ ತೋರಿಸ್ತೀನಿ ನಿಮಗೆ ಏನು ಮಾಡ್ತಾರೆ ಅಂತ. ನೋಡಿ ಇಲ್ಲಿ ಕಾಯ್ತಾ ಇದ್ದಾರಾ, ಈಗ ಮುದ್ದೆ ಇಡ್ತೀನಿ ಫಸ್ಟು, ಇಲ್ಲಿ ಇಡ್ತೀನಿ ನೋಡಿ. ಕಾಯ್ತಾ ಇದ್ದಾರೆ ನೋಡಿ, ಕಾಯ್ತಾ ಇದ್ದಾರೆ. ಈಗ ಬರ್ತಾರೆ ನೋಡಿ, ಎಲ್ಲರನ್ನೂ ಕರೀತಾ ಇದ್ದಾರೆ ನೋಡಿ. ಕಾಗೆಗಳೇನು ಅಂದರೆ ಒಂದ್ಸಲ ಹಾಕ್ಬಿಟ್ರೆ ಪರ್ಮನೆಂಟ್ ಬರ್ತಾ ಇರ್ತವೆ. ಕಿತ್ತಾಡೋದು ಕಿತ್ಕೊಂಡೋಯ್ತು. ಈಗ ಮುದ್ದೆ ಆದಮೇಲೆ ಮೊಟ್ಟೆದು ಎಲ್ಲೋ ಇಡ್ತೀನಿ ನೋಡಿ ಫ್ರೆಂಡ್ಸ್. ಈಗೆಲ್ಲ ಕಾಯ್ತಾ ಇದ್ದಾರೆ, ಎಲ್ಲರನ್ನೂ ಕರೆದ್ರು. ಈಗ ಈ ಕಾಗೆಗಳೇನಂದರೆ ಒಂದೊಂದೇ ತಿನ್ನಲ್ಲ ಫ್ರೆಂಡ್ಸ್. ಅದೇ ಒಂದು ಯಾವುದಾದ್ರೂ ಇಲ್ಲಿ ಸಿಗುತ್ತೆ ಆಹಾರ ಅಂದರೆ ನೋಡಿ ಎಲ್ಲರನ್ನೂ ಕರೆದು ಬಿಡ್ತಾರೆ ಅವ್ರ ಫ್ರೆಂಡ್ಸ್ನೆಲ್ಲ. ನೋಡಿ ಮತ್ತೆ ಇದು ಎಲ್ಲೋ ಇಡ್ತೀನಿ ಈಗ. ನೋಡಿ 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 ಅರ್ಜೆಂಟ್ ನೋಡಿ. ಅಂದರೆ ಓಕೆ, ಭಯ ಇಲ್ಲ ಫ್ರೆಂಡ್ಸ್. ಅಂದರೆ ಡೈಲಿ ಬರುತ್ತಲ್ಲ, ಅದಕ್ಕೆ ಇಲ್ಲಿ ಯಾವುದೇ ಥರದ್ದು ಏನು ತೊಂದರೆ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ಅದಕ್ಕೆ. ಮತ್ತು ಮುಂಚೆ ಒಂದು ಎರಡು ತಿಂಗಳು ಹಿಂದೆ ಬರ್ತಾಯಿತ್ತು ಒಂದು ಕಾಗೆ, ಬಂದು ನನ್ನ ಕೈಯಲ್ಲಿ ಕೊಟ್ಟರೆ ಹಾಗೆ ತೊಗೊಂಡೋಗೋದು. ಎಲ್ಲ ಬಾಯಲ್ಲಿ ಹಾಕೊಂಬಿಟ್ಟು ಒಟ್ಟಿಗೆ ಅದು ಮರಿ ಕೊಡ್ತಿತ್ತು ಅನಿಸುತ್ತೆ, ಎಲ್ಲ ಎತ್ಕೊಂಡು ಹೋಗೋದು. ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು ಶಾರ್ಟಲ್ಲಿ. ಕೈಯಲ್ಲಿ ನೀಟಾಗಿ ತೊಗೊಂಡೋಗೋದು ನೋಡಿ. ಈಗೆಲ್ಲ ಇಟ್ಟಿದ್ದೀನಿ ನೋಡಿ, ಬರುತ್ತೆ ಈಗ.
ಇದು ಡೈಲಿ ನಡೆಯುತ್ತೆ ಫ್ರೆಂಡ್ಸ್ ನಮ್ಮನೆ. ಅಂದರೆ ಬೆಳಗ್ಗೆ ಏಳ್ತಿದ್ದಂಗೆ ಮುದ್ದೆ ಮಾಡಿ ಫಸ್ಟ್ ಮುದ್ದೆ ಇಟ್ಬಿಡ್ತೀನಿ. ಆಮೇಲೆ ಫಸ್ಟು ನಾನು ಎಲ್ಲೋ ಇಟ್ಟರೆ ಮುದ್ದೆ ತಿನ್ನಲ್ಲ, ಅದಕ್ಕೆ ಫಸ್ಟು ಮುದ್ದೆ ಇಟ್ಬಿಟ್ಟು ಆಮೇಲೆ ಎಲ್ಲೋ ಇಡ್ತೀನಿ. ಅಂದರೆ ಏಕೆಂದರೆ ಎರಡು ಅಭ್ಯಾಸ ಆದರೆ ಒಳ್ಳೇದಲ್ಲ. ಒಂದೊಂದು ಸಲ ಮೊಟ್ಟೆದಿರಲ್ಲ, ಆವಾಗ ಮುದ್ದೆ ಹಾಕಿದ್ರೆ ತಿನ್ಕೊಳೋದು. ಏನೋ ಋಣ ಇರುತ್ತಂತೆ ಫ್ರೆಂಡ್ಸ್ ಪ್ರತಿಯೊಂದು ಇದರಲ್ಲೂ. ಅನ್ನದ ಕಾಳು ಮೇಲೆ, ಒಂದೊಂದು ಅಕ್ಕಿ ಕಾಳು ಮೇಲೆ ಬರೆದಿಟ್ಬಿಡ್ತಾರೆ ಅಂತಾರಲ್ಲ ಹಾಗೆ. ಅದರ ಋಣ ಇತ್ತೇನೋ, ನಾನು ಯಾವ ಜನ್ಮದಲ್ಲಿ ಇವರು ಋಣ ತಿಂದಿದ್ದೆ ಅನಿಸುತ್ತೆ, ಈ ಜನ್ಮದಲ್ಲಿ ತೀರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಕಾಯ್ಕೊಂಡಿದ್ದಾರೆ. ಹೀಗೆ ಫ್ರೆಂಡ್ಸ್ ದಿನ ನಾನು ಮಾಡೋದು ಈ ಥರ. ಮತ್ತೆ ಇನ್ನೂ ಸ್ವಲ್ಪ ಇದೆ, ಎಲ್ಲ ಹಾಕ್ತೀನಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.